ಹ್ಞೂ, ಪುಟ್ಟಿ ಹೇಳ್ದಂಗ ಆಗಕತ್ತೈತಿ. ಹ್ಞೂ, ಫೋನ್ ಮಾಡಿ ಅಪ್ಪ ಅಲ್ಲೇ ಎರಡು ಮೂರು ತಾಸು ಆಯ್ತು, ಇನ್ನಾದ್ರೂ ಫೋನ್ ನೋಡಿರಲ್ಲ ಶಿವು. ಹ್ಞೂ, ಫೋನ್ ನೋಡಿ ಮಿಸ್ ಕಾಲ್ ಆಗಿರೋದು ನೋಡಿ ಫೋನ್ ಮಾಡ್ಬೇಕಿತ್ತು ಶಿವು. ಯಾಕೆ ಫೋನ್ ಮಾಡ್ತಾ ಇಲ್ಲ? ಪುಟ್ಟಿ ಹೇಳೋದೇನು ನಿಜ ಆಗ್ಬಿಟ್ಟತ ಏನು? ಹ್ಮ್, ಇರು, ನಾನು ಒಂದ್ಸರ ಮಾಡಿ ಇನ್ನೊಂದ್ಸರಿ ನೋಡ್ತೀನಿ. ರಿಸೀವ್ ಮಾಡಿದ್ರೆ ಸರಿ, ಇಲ್ಲಾಂದ್ರ ಅಪ್ಪ ಅಮ್ಮಗ ಏನಾದ್ರೂ ಹೇಳಿ ನಾಳೆ ಊರಿಗೆ ಹೋಗ್ಬಿಟ್ರಾಯ್ತು. ಫೋನ್ ರಿಂಗ್ ಆಯ್ತಾ ಇದೆ. ಫೋನ್ ರಿಸೀವ್ ಮಾಡ್ತಾರೋ ಇಲ್ಲ ಶಿವು? ಪ್ಲೀಸ್ ಶಿವು, ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ? ಫೋನ್ ರಿಸೀವ್ ಮಾಡಿ ಪ್ಲೀಸ್ ಶಿವು.
ಚಿನ್ನು, ಇವತ್ತು ಸಾಯಂಕಾಲ ಅಪ್ಪ ಅಮ್ಮಗ ಏನಾದ್ರೂ ಹೇಳಿ ಇಬ್ರು ಸ್- ಹೊರಗಡೆ ಹೋಗೋಣ ಚಿನ್ನು.
ಸರಿ ಶಿವು, ನೀನ್ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಾನು ಬೇಡ ಅಂತೀನ? ಸರಿ ಶಿವು, ಹ್ಮ್, ಹೋಗೋಣ. ಆ, ನಿಮ್ಮ ಅಪ್ಪ ಅಮ್ಮಗ ಏನ್ ಹೇಳ್ತೀಯ ಶಿವು?
ನಾನು ಏನಾದ್ರೂ ಹೇಳಿ ಕರ್ಕೊಂಡು ಹೋಗ್ತೀನಿ, ನೀನೇ ಈಗೇನ್ ಬರ್ತೀಯ ತಾನೆ?
ಹ್ಞೂ ಶಿವು, ಬರ್ತೀನಿ. ಹೌದು ಶಿವು, ಆಗ್ಲಿಂದ ಯಾರೋ ಫೋನ್ ಮಾಡ್ತಾ ಇದ್ದಾರೆ ನೋಡಿ, ಫೋನಿಗೆ ಆಗ್ಲಿಂದ ರಿಂಗ್ ಆಗ್ತಾ ಇದೆ, ರಿಸೀವ್ ಮಾಡಿ.
ಅಯ್ಯೋ, ಯಾರಾದ್ರೂ ಮಾಡ್ಲಿ ಬಿಡು ಚಿನ್ನು, ನಾನು ಆಮೇಲೆ ಹೊರಗಡೆ ಹೋದ್ಮೇಲೆ ಆ, ಆಮೇಲೆ ವಾಪಸ್ ಮಾಡ್ತೀನಿ ಬಿಡು. ಈಗ ನಾವಿಬ್ರು ಏಕಾಂತದಲ್ಲಿದ್ದೀವಿ, ಈಗ ಈ ಫೋನ್ ಎದಕ್ ಡಿಸ್ಟರ್ಬ್ ಮಾಡ್ತೈತೆ ಸೈಲೆಂಟ್ ಆಗ್ಬಿಡ್ತೀನಿ ಇರು.
ಅಯ್ಯೋ ಶಿವು, ಸೈಲೆಂಟ್ ಯಾಕೆ ಆಗ್ತೀರಾ? ಯಾರು ಮಾಡಿದಾರೆ ಸ್ವಲ್ಪ ನೋಡಿ, ಏನ್ ಅರ್ಜೆಂಟ್ ಇದೇನೋ, ಆಗ್ಲಿಂದ ಬರ್ತಾ ಇದೆ ಫೋನು, ನೋಡಿ ಯಾರು ಅಂತ.
ಸರಿ ಆಯ್ತು ಇರು, ನೋಡ್ತೀನಿ. ಅಯ್ಯೋ, ಇವಳ ಇವಳು ಯಾಕೆ ಇವತ್ತು ಇಷ್ಟೊಂದ್ ಸಾರಿ ಫೋನ್ ಮಾಡಕತ್ತಾಳ? ಊರಿಗೆ ಹೋಗಿ ಹದಿನೈದು ದಿನ ಆತಂದ್ರುನು ಒಂದಿನನು ಫೋನ್ ಮಾಡಿರ್ಲಿಲ್ಲ. ಇವತ್ತೇನು ಅವರಪ್ಪನ ಫೋನ್ ತಗೊಂಡು ಆಗ್ಲಿಂದ ಮೇಲೆ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಫೋನ್ ಮಾಡ್ತಾ ಇದ್ದಾಳೆ.
ಪ್ಲೀಸ್ ಶಿವು, ಕಾಲ್ ರಿಸೀವ್ ಮಾಡಿ ಶಿವು. ಹೌದು, ಯಾರು ಶಿವು ಆಗ್ಲಿಂದ ಫೋನ್ ಮಾಡ್ತಾ ಇರೋದು ಹಾಗಾದ್ರೆ?
ಅದೇ ಚಿನ್ನು, ಹ್ಮ್, ಗೌರಿ ಮಾಡ್ತಾ ಇದ್ದಾಳೆ. ಊರಿಗೆ ಹೋಗಿ ಹದಿನೈದು ದಿನ ಆದ್ರೂನು ಒಂದಿನನು ಫೋನ್ ಮಾಡ್ಲಾರಕಿ ಇವತ್ ಯಾಕೋ ಏನೋ ಅವ್ರಪ್ಪನ್ ಫೋನ್ ತಗೊಂಡು ಅಲ್ಲೇ ಐದಾರು ಸರಿ ಆಯ್ತು ಆಗ್ಲಿಂದ ಫೋನ್ ಮಾಡಕತ್ತಾಳ. ನಾನು ರಿಸೀವ್ ಮಾಡಿಲ್ಲ, ಈಗೂ ಮಾಡಕತ್ತಾಳ. ಏನ್ ಮಾಡ್ಬೇಕೋ ಏನೋ.
ಶಿವು, ಯಾಕೆ ಈ ತರ ಮಾಡಕತ್ತೀರ ನೀವು? ಅಕ್ಕ ಆಗ್ಲಿಂದ ಫೋನ್ ಮಾಡಕತ್ತಾಳ ಅಂತೀರಿ, ಫೋನ್ ರಿಸೀವ್ ಮಾಡಿ ಮಾತಾಡಕ್ಕಾಗಲ್ವಾ? ಹ್ಮ್, ಮಾತಾಡಿ ಶಿವು, ಫೋನ್ ರಿಸೀವ್ ಮಾಡಿ.
ಅಯ್ಯೋ ಚಿನ್ನು, ಫೋನ್ ರಿಸೀವ್ ಮಾಡಿದ್ರ ಈ ಗೌರಿ ಹದಿನೈದು ದಿನ ಆದ್ರೂನು ಯಾಕೆ ಶಿವು ಫೋನ್ ಮಾಡಿಲ್ಲ ಅಂತ ಕೇಳಿದ್ರ ಏನಂತ ಹೇಳಿ ನಾನು?
ಅಯ್ಯೋ, ಏನಾದ್ರೂ ಹೇಳಿದ್ರಾಯ್ತು ಶಿವು. ಫಸ್ಟ್ ಈಗ ಕಾಲ್ ರಿಸೀವ್ ಮಾಡಿ, ಮತ್ತೆ ಕಾಲ್ ರಿಸೀವ್ ಮಾಡಕ್ಕಂದ್ರ ಈಗ ಹದಿನೈದು ದಿನ ಆಯ್ತು ಅಂತೀರ, ಅಲ್ಲೇ ಫೋನ್ ರಿಸೀವ್ ಮಾತಾಡಿ. ಹ್ಮ್, ಮತ್ತೆ ಗೋರಕ್ಕ ಊರಿಗೆ ಬಂದ್ರು ಬಂದ್ಬಿಡ್ಬೋದು, ಇನ್ನು ಒಂದ್ ನಾಲ್ಕು ದಿನ ಅಲ್ಲೇ ಇರ್ಲಿ. ಹ್ಮ್, ಆಮೇಲೆ ನಾವಿಬ್ರು ನಾ ಅಪ್ಪ ನಿಮ್ಮ ಅಪ್ಪ ಅಮ್ಮನ ಮನವೊಲಿಸಿದ ಮ್ಯಾಕ ಗೋರಕ್ಕ ಬಂದ್ರೆ ಏನು ಅನ್ಸಲ್ಲ. ಆದ್ರೆ ಹೀಗೆ ಬಂದ್ರ ನಮ್ಗೆ ಪ್ರಾಬ್ಲಮ್ ಆಗೋದು ಶಿವು. ಫೋನ್ ರಿಸೀವ್ ಮಾಡಿ ಹ್ಮ್, ಮಾತಾಡ್ಬಿಡಿ.
ಹ್ಮ್, ಹಂಗಂತೀಯ ಚಿನ್ನು? ಸರಿ ಚಿನ್ನು, ಹಾಗಾದ್ರೆ ರಿಸೀವ್ ಮಾಡಿ ಯಾಕೆ ಶಿವ್ ಫೋನ್ ಮಾಡಿಲ್ಲ ಅಂತಂದ್ರ ಫೋನಲ್ಲಿ ಕರೆನ್ಸಿ ಇರ್ಲಿಲ್ಲ ಗೌರಿ ಅಂತ ಹೇಳ್ಬಿಡ್ತೀನಿ ಹಾಗಾದ್ರೆ.
ಹ್ಮ್ ಶಿವು, ಹ್ಮ್ ಹಾಗೇನೆ ಹೇಳಿ.
ಹಲೋ ಗೌರಿ, ಹೇಗಿದೆಯಾ ಗೌರಿ?
ಹಾ ಶಿವು, ಆರಾಮಿದ್ದೀನಿ. ಯಾಕೆ ಶಿವು, ನಾನು ಊರಿಗೆ ಬಂದಾಗ್ಲಿಂದಾನು ನೀವ್ ಯಾಕೆ ಫೋನ್ ಮಾಡಿಲ್ಲ ಶಿವು?
ಅಯ್ಯೋ ಗೌರಿ, ನೀನ್ ಊರಿಗೆ ಹೋದು ತಿರಿ ಮರ್ದಿನನೇ ನನ್ನ ಫೋನಲ್ಲಿ ಕರೆನ್ಸಿ ಖಾಲಿಯಾಗಿ ಹೋಗ್ಬಿಡ್ತು ಗೌರಿ. ಹ್ಮ್, ಇವತ್ತಾದ್ರೂ ಇನ್ನೂ ಕರೆನ್ಸಿ ಹಾಕ್ಸಿಲ್ಲ ನೋಡು. ನೀನು ಆಲೇ ನಿಮ್ಮಪ್ಪನ ಫೋನಿಂದ ಫೋನ್ ಮಾಡಿದ್ದೆಲ್ಲ, ಆಗ ನಾನು ಕೆಲಸ ಮಾಡ್ತಿದ್ದೆ. ಆಮೇಲೆ ನೋಡ್ಕೊಂಡೆ ಮಿಸ್ ಕಾಲ್ ಆಗಿರೋದು. ಮಾಡ್ಬೇಕಂದ್ರೆ ಫೋನಲ್ಲಿ ಕರೆನ್ಸಿ ಇರ್ಲಿಲ್ಲಲ್ಲ. ಇನ್ನೊಂದ್ಸರಿ ಬೇಕಾದ್ರ ಗೌರಿ ಮಾಡಿದಾಗ ರಿಸೀವ್ ಮಾಡಿಬಿಟ್ರೆ ಆಯ್ತು ಅಂತಂದು ಫೋನು ನನ್ನ ಪಕ್ಕದಲ್ಲೇ ಇಟ್ಕೊಂಡು ಕುಂತ್ಕೊಂಡಿದ್ದೆ ಗೌರಿ. ಈಗ ಫೋನ್ ಮಾಡ್ದಿ, ಹಂಗೆ ರಿಸೀವ್ ಮಾಡಿದ್ದೆ ನೋಡಿ ಗೌರಿ. ಆರಾಮಿದೆಯಾ ಗೌರಿ?
ಅಯ್ಯೋ ಹೌದಾ ಶಿವು, ಹಾಗಾದ್ರೆ ನಿನ್ನ ಫೋನಲ್ಲೂ ಕರೆನ್ಸಿ ಇಲ್ವಾ? ನಾನು ನೀವು ಫೋನ್ ಮಾಡ್ದಕ್ಕೆ ಮಾಡದೇ ಇರೋದಕ್ಕೆ ನಾನು ಏನೇನೋ ಅನ್ಕೊಂಡ್ಬಿಟ್ಟಿದ್ದೆ ಶಿವು. ಹದಿನೈದು ದಿನ ಆದ್ರೂ ಒಂದಿನನೂ ಫೋನ್ ಮಾಡ್ತಾ ಮಾಡಿಲ್ವಲ್ಲ ಶಿವು. ಊರಲ್ಲಿದ್ರೆ ಒಂದಿನನೂ ನಾನು ಬಿಟ್ಟಿರ್ತಿದ್ದಿಲ್ಲ. ಈಗ ನಾನು ಊರಿಗೆ ಬಂದು ಹದಿನೈದು ದಿನ ಆದ್ರೂ ಒಂದ್ ಮೆಸೇಜ್ ಇಲ್ಲ, ಫೋನ್ ಇಲ್ಲ ಅಂತಂದು ಹ್ಮ್, ನಾನು ತುಂಬಾನೇ ಬೇಜಾರಾಗ್ಬಿಟ್ಟಿದ್ದೆ ಶಿವು.
ಅಯ್ಯೋ ಹೌದಾ ಗೌರಿ? ಹ್ಮ್, ಇಲ್ಲ ಗೌರಿ, ಫೋನಲ್ಲಿ ಕರೆನ್ಸಿ ಖಾಲಿಯಾಗಿತ್ತು. ನಾನು ನನ್ನ ಫ್ರೆಂಡ್ ಫೋನ್ ಇಸ್ಕೊಂಡು ಮಾಡ್ಬೇಕಂತಂದು ನನ್ನ ಫ್ರೆಂಡ್ ಹತ್ರ ಹೋಗಿ ಅವನದನ್ನ ಫೋನ್ ಕೇಳಿದ್ರ ಅವನ ಹತ್ರ ಅವನ ಫೋನಲ್ಲೂ ಸಹ ಕರೆನ್ಸಿ ಇರ್ಲಿಲ್ಲ. ಅದಕ್ಕ ಇನ್ನೊಂದೆರಡು ದಿನ ಬಿಟ್ಟು ಊರಿಗೆ ಹೋಗ್ತೀನಲ್ಲ, ಅವಾಗ ಕರೆನ್ಸಿ ಹಾಕ್ಸ್ಕೊಂಡು ಹೋದ್ರಾಯ್ತು ಅಂತಂದು ನಾನು ಕರೆನ್ಸಿ ಹಾಕ್ಸ್ಲಿಲ್ಲ ಗೌರಿ.
ಹೌದಾ ಶಿವು, ನನ್ನ ಫೋನಲ್ಲೂ ನಾನು ಇನ್ನೂ ಊರಲ್ಲಿದ್ದಾಗ ಕರೆನ್ಸಿ ಖಾಲಿ ಆಗ್ಬಿಡ್ತು. ಮತ್ತೆ ಮೊನ್ನೆ ಬಂದಾಗ ಹಾಕ್ಸ್ತೀನಿ ಅಂದ್ರು. ಇರ್ಲಿ ಬೇಡ ಬಿಡು ಎತ್ತೆ ಅಂತ ಹೇಳಿದ್ದೆ. ಅದಕ್ಕೆ ಅಪ್ಪನ ಫೋನ್ ತಗೊಂಡು ಫೋನ್ ಮಾಡಿದ್ದೆ ಶಿವು. ಬೆಳಗ್ಗೆನೆ ಮಾಡಿದ್ದೆ, ಬೆಳಗ್ಗೆ ನೀವು ರಿಸೀವ್ ಮಾಡಲಿಲ್ಲ. ಅದಕ್ಕೆ ಇನ್ನೊಂದ್ಸರಿ ಮಾಡಿದ್ರಾಯ್ತು ಅಂತಂದು ಈಗ ಮಾಡಿದೆ ಶಿವು.
ಅಯ್ಯೋ ಹೌದಾ ಗೌರಿ, ನಿನ್ ಫೋನಲ್ಲಿ ಕರೆನ್ಸಿ ಖಾಲಿ ಆಗಿದೆನಾ? ನಾನು ಎಲ್ಲಿ ನನ್ನ ಫೋನಲ್ಲಂತೂ ಕರೆನ್ಸಿ ಖಾಲಿ ಆಗಿದೆ, ಅದಕ್ಕೆ ಫೋನ್ ಮಾಡಿರ್ಲಿಲ್ಲ. ಹ್ಮ್, ಗೌರಿ ಆದ್ರೂ ಮಾಡ್ಬೇಕಿತ್ತಲ್ಲ. ಎಲ್ಲಿ ತವ್ರ ಮನೆಗೆ ಹೋಗಿ ನನ್ ಮರ್ತ್ ಬಿಟ್ಟಾಳ ಅಂತಂದು ನಾನು ಸಹ ಎಷ್ಟ್ ಬೇಜಾರಾಗಿದ್ದೆ ಗೊತ್ತಾ?
ಆ, ಹೌದಾ ಶಿವು, ನಾನು ಊರಲ್ಲೇ ಇದ್ದಾಗ ಫೋನಲ್ಲಿ ಕರೆನ್ಸಿ ಆಗಿದೆ ಅಂತ ನಿಮ್ಗೆ ಹೇಳಿದ್ನಲ್ಲ, ನಾನ್ ನೆನ್ಪಿಲ್ವಾ? ಮರ್ತ್ ಬಿಟ್ಟಿದ್ದೀರಾ? ಅಯ್ಯೋ ಶಿವು, ನಾನು ಎಲ್ಲಿಗೆ ಹೋದ್ರುನು ನಾನು ನಿನ್ನನ್ನು ಮಾತ್ರ ಮರೆಯಲ್ಲ ಶಿವು.
ಹೌದಾ ಗೌರಿ, ನಾನೆಲ್ಲೋ ಅಪ್ಪ ಅಮ್ಮನ ಹತ್ರ ಹೋಗಿದ್ದಾಳ, ನಾನ್ ಮರ್ತ್ ಬಿಟ್ಟಾಳ ಅನ್ಕೊಂಡ್ಬಿಟ್ಟಿದ್ದೆ ಗೊತ್ತಾ?
ಅಯ್ಯೋ ಶಿವು, ನಾನು ಅಪ್ಪ ಅಮ್ಮನ ಮನೆಗೆ ಬಂದ್ರು ನನ್ನ ಮನಸ್ಸಷ್ಟು ನಾವು ನಿಮ್ಮೂರಲ್ಲೇ ಇದೆ ಶಿವು. ಯಾವಾಗ್ಲೂ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ ಗೊತ್ತಾ ನಾನು.
ಹೌದಾ ಗೌರಿ, ನನ್ಗೂ ನಿನ್ ಬಿಟ್ಟಿರೋದ್ ಆಗ್ತಾ ಇಲ್ಲ ಗೌರಿ. ನೀನ್ ನೋಡಿದ್ರ ಹದ್ನೈದ್ ದಿನ ಆಯ್ತು ಹ್ಮ್ ತವ್ರ ಮನೆಗ್ ಹೋದಕ್ಕಿ, ಇನ್ನೂ ಯಾವಾಗ ಬರ್ತೀಯೋ ಏನೋ. ನನ್ಗಂತ್ರು ನೀನ್ ನೋಡ್ದೆ ಇರೋದೇ ಆಗ್ತಾ ಇಲ್ಲ ಗೌರಿ. ಹದ್ನೈದ್ ದಿನ ಹದ್ನೈದ್ ವರ್ಷ ಆದಂಗಾಗಿದೆ ಗೊತ್ತಾ ನನ್ಗೆ.
ಹೌದಾ ಶಿವು, ಹಾಗಾದ್ರೆ ಊರಿಗೆ ಬಂದ್ಬಿಡಿ, ಹ್ಮ್, ಒಂದ್ ನಾಲ್ಕು ದಿನ ಇದ್ದು ಹೋಗುವಂತ್ರಿ. ಹ್ಮ್ ನನ್ಗೂನು ಹ್ಮ್ ಖುಷಿ ಆಯ್ತೈತೆ.
ಅಯ್ಯೋ ಗೌರಿ, ನನ್ಗೂನು ನಾಲ್ಕ್ ದಿನ ಅಲ್ಲ, ಜೀವನ ಪರ್ಯಂತ ನಿನ್ ಜೊತೆನೆ ಇರ್ಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡೋದು ಗೌರಿ, ಇಲ್ಲಿ ನೋಡಿದ್ರ ಅಪ್ಪ ಯಾವ್ದೋ ಕೆಲಸ ಹುಡ್ಕೊಂಡ್ ಬಂದಿದ್ದಾರೆ. ನಾಳೆ ಒಂದೇ ದಿನ ಫ್ರೀ ಇರ್ತೀನಿ ನಾನು. ನಾಡಿದ್ದ ಈ ಕೆಲ್ಸಕ್ಕೆ ಹೋಗ್ಬೇಕು ಗೌರಿ. ಆ, ಈಗ ಬಂದು ನಿನ್ನ ಹತ್ರ ನಾಲ್ಕ್ ನಾಲ್ಕ್ ದಿನ ಹೆಂಗಿರಕ್ಕಾಗುತ್ತೆ ಗೌರಿ? ಆ, ನಾಳೆ ಬೇಕಾದ್ರೆ ನಾಳೆಗ್ ನೀ ಬೆಳಗ್ಗೆ ಬಂದು ಮತ್ತೆ ರಾತ್ರಿ ಅನ್ನೋಷ್ಟ್ರೊಳಗ ಊರಿಗ್ ಬಂದ್ಬಿಡ್ತೀನಿ ತಗೋ ಗೌರಿ. ನನ್ಗೆ ನಿಮ್ನ ನೋಡದೆ ಇರೋಕ್ ಆಗ್ತಾ ಇಲ್ಲ. ನಾಳೆ ಬೆಳಗ್ಗೆನೆ ಬೇಗ ಬಂದ್ಬಿಡ್ತೀನಿ.
ಹೌದಾ ಶಿವು, ಹಾಗಾದ್ರೆ ನಾಳೆ ಬಂದು ನಾಳೆನೇ ಹೋಗ್ಬಿಡ್ತೀರಾ? ನಾನೆಲ್ಲೋ ಒಂದ್ ನಾಲ್ಕು ದಿನ ಇದ್ದೋತಾರೆ ಅನ್ಕೊಂಡಿದ್ದೆ. ಮೊನ್ನೆ ಅತ್ತೆ ಮಾವ ಬಂದಾಗೂಡು ಶಿವನ್ ಊರಿಗೆ ಕಳಿಸ್ತೀನಿ ತಗೊಳವ, ಒಂದ್ ನಾಲ್ಕು ದಿನ ಇಟ್ಕೊಂಡ್ ಕಳಿಸುವಂತೆ ಅಂತಂದು ಹೇಳಿ ಹೋಗಿದ್ರು. ನೀನ್ ನೋಡಿದ್ರೆ ನಾಳೆನೆ ಬಂದು ನಾಳೆನೆ ಹೋಗ್ತೀನಿ ಅಂತಿದೀಯಾ?
ಹೌದು ಗೌರಿ, ಅಪ್ಪ ಅಮ್ಮನು ಮೊನ್ನೆ ನನ್ಗೆ ಆ ತರನೇ ಹೇಳಿದ್ರು, ಒಂದ್ ನಾಲ್ಕ್ ದಿನ ಇದ್ದು ಹೋಗು, ಇದ್ದು ಬಾ ಅಂತಂದು. ಆದ್ರೆ ಏನ್ ಮಾಡ್ಬೇಕು, ಸಡನ್ಲಿ ನಿನ್ನೆನೆ ಬಂದು ಅವ್ರು ಯಾರೋ ಕೆಲ್ಸ ಇದೆ ಬರ್ತೀರಾ ಅಂತ ಹೇಳ್ಬಿಟ್ರು. ಹ್ಮ್, ಅಪ್ಪನು ಸರಿ ತಗ, ನಮ್ ಶಿವು ಫ್ರೀ ಅದಾರ, ಆ, ನಮ್ ಶಿವು ಬರ್ತಾರಂತ ಹೇಳ್ಬಿಟ್ಟಾರೆ. ಏನ್ ಮಾಡಕ ಆಗಲ್ಲ ಗೌರಿ. ಹ್ಮ್ ನಾಳೆ ಬಂದು ನಾಳೆನೆ ಬಂದ್ಬಿಡ್ತೀನಿ ವಾಪಸ್ಸು ಗೌರಿ. ಹೌದು, ಹ್ಮ್ ಅತ್ತೆ ಆರಾಮಿದ್ದಾಳಾ ಗೌರಿ?
ಹಾ ಶಿವು, ಹ್ಮ್, ನೋವು ಸ್ವಲ್ಪ ಕಮ್ಮಿ ಆಗಿದೆ ಅಂತಾರೆ, ಆದ್ರೆ ಇನ್ನು ಎದ್ದು ಅಡ್ಡಾಡಕ್ ಆಗೋದಿಲ್ಲ ಅಮ್ಮನಿಂದ.
ಹೌದಾ ಗೌರಿ, ಸರಿ ಗೌರಿ, ಅತ್ತೆನ ಚೆನ್ನಾಗಿ ನೋಡ್ಕೊ. ಹ್ಮ್, ಏನ್ ಮಾಡಕ್ ಆಗಲ್ಲ, ನಮ್ಮಿಬ್ರಿಗೆ ನಮ್ಮಿಬ್ಬರನ್ನ ಬಿಟ್ಟಿರೋಕ್ ಆಗಲ್ಲ ಅಂದ್ರನು ಏನ್ ಮಾಡಕ್ ಆಗಲ್ಲ. ನಿಮ್ಮಮ್ಮ ಹುಷಾರಾಗುವವರೆಗೂ ಹ್ಮ್, ಅನುಭವಿಸ್ಬೇಕು. ನಿಮ್ಮಮ್ಮ ಹುಷಾರಾಗುವವರೆಗೂ ಅಲ್ಲೇ ಇದ್ದು ಅಮ್ಮ ಹುಷಾರಾದ್ಮೇಲೆ ಬಾ ಗೌರಿ.
ಹಾ ಶಿವು, ಆದ್ರೆ ನಿಮ್ಮನ್ನ ನೋಡ್ದೆ ಇರಕ್ ಆಗ್ತಾ ಇಲ್ಲ ಶಿವು ನನ್ಗೆ.
ನನ್ಗೂ ಸಹ ಗೌರಿ, ನಿನ್ ಬಿಟ್ಟು ಇರಕ್ ಆಗ್ತಾನೆ ಇಲ್ಲ. ಆದ್ರೆ ಏನ್ ಮಾಡ್ಬೇಕು, ಅತ್ತೆ ಕಡೆನು ಸ್ವಲ್ಪ ಗಮನ ಕೊಡ್ಬೇಕಲ್ವಾ ನಾವು. ಅದಕ್ಕೆ ಹ್ಮ್, ಎಲ್ಲಾನು ಹ್ಮ್, ಸಹಿಸ್ಕೊಂಡು ಹೋಗ್ಬೇಕು.
ಹ್ಮ್ ಸರಿ ಶಿವು, ನೀವ್ ಹೇಳೋದನು ನಿಜಾನೇ ಐತಿ. ಸರಿ ಶಿವು, ಅಮ್ಮಗೆ ಇನ್ನೂ ಊಟ ಮಾಡ್ಕೊಡ್ಬೇಕು. ಹ್ಮ್, ರಾತ್ರಿ ಅಪ್ಪ ಫೋನ್ ಆಗಿ ನನ್ ನನ್ನ ಫೋನಿಗೆ ಕರೆನ್ಸಿ ಹಾಕ್ಸ್ತೀನಿ ಅಂದಿದಾರ. ಹ್ಮ್, ರಾತ್ರಿ ಫೋನ್ ಮಾಡ್ತೀನಿ ತಗೊಳ್ಳಿ ಶಿವು. ಬಾಯ್ ಶಿವು.
ಹಾ Gauri, bye. I miss you Gauri.
ಹಾ, ಮಿಸ್ you to Shivu.
ಹ್ಮ್, ಸರಿ ಬಾಯ್ ಗೌರಿ. ಹಾ, ಅತ್ತೆಗೆ ಬಿಸಿ ಬಿಸಿ ಊಟ ಮಾಡ್ಕೊಡು ಹೋಗು.
ಹಾ ಸರಿ ಶಿವು.
ಏನ್ ಶಿವು, ಹ್ಮ್, ಗೌರಕ್ಕನ ಅಷ್ಟೊಂದು ಮಿಸ್ ಮಾಡ್ಕೋತಾ ಇದೀಯಾ?
ಅಯ್ಯೋ, ಹಾಗೇನಿಲ್ಲ ಚಿನ್ನು, ನೀನ್ ಇದೀಯಲ್ಲ ಅದಕ್ಕೆ ನಿಮ್ಮ ಅಕ್ಕನೇನು ಮಿಸ್ ಮಾಡ್ಕೊಂತ ಇಲ್ಲ. ಆದ್ರೆ ಮಿಸ್ ಮಾಡ್ಕೋತಾ ಇದ್ದೀನಿ, ಆದ್ರೆ ತುಂಬಾನೇ ಏನಿಲ್ಲ, ನಿನ್ನಷ್ಟೇನಿಲ್ಲ. ನೀನು ನಾನ್ ಮೊನ್ನೆ ನನ್ ಜೊತೆ ಮಾತಾಡ್ಬಿಟ್ಟಾಗ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ನಾನ್ ನಿನ್ನ?
ಓಹೋ, ಹೌದಾ?
ಹ್ಞೂ ಚಿನ್ನು, ನನಗೆ ಗೌರಿ ಎಷ್ಟು ಮುಖ್ಯನೋ ನೀನು ಅಷ್ಟೇನೆ ಮುಖ್ಯ ನನ್ಗೆ ಗೊತ್ತಾ?
ಹೌದಾ ಶಿವು? ಹ್ಮ್ ಸರಿ, ಗೌರಕ್ಕಗ ನಾಳೆ ಊರಿಗೆ ಬರ್ತೀನಿ ಅಂತ ಹೇಳಿದಿರಲ್ಲ, ಹಾಗಾದ್ರೆ ನಾಳೆ ಊರಿಗೆ ಹೋಗ್ತೀರಾ ನೀವು?
ಹ್ಞೂ ಚಿನ್ನು, ನಾಳೆ ಹೋಗಿ ನಾಳೆ ರಾತ್ರಿ ಒಂಬತ್ಲೆ ಬಂದ್ಬಿಡ್ತೀನಿ ತಗೋ ಚಿನ್ನು. ಹ್ಮ್, ಮತ್ತೆ ಅಪ್ಪ ಅಮ್ಮನು ಊರ್ಗ್ ಹೋಗ್ ಬಾ ಅನ್ನಕತ್ತಾರ, ಗೌರಿನೂ ಬಾ ಅನ್ನಕತ್ತಾಳ. ಮತ್ತೆ ಹೋಗ್ಲಿಕ್ಕಂದ್ರ ಹ್ಮ್ ಅವ್ರಿಗೂ ಬೇಜಾರಾಗುತ್ತಾ. ಅಕ್ಕ ಹೋಗಿ ಬೆಳಗ್ಗೆ ಹೋಗಿ ರಾತ್ರಿನಷ್ಟ್ರೊಳಗ ಬಂದ್ಬಿಡ್ತೀನಿ ತಗೋ.
ಹೌದಾ ಶಿವು, ಹಾಗಾದ್ರೆ ನಾಳೆ ನೀವು ಹೋಗ್ತೀರಾ?
ಹ್ಞೂ ಚಿನ್ನು, ಬೆಳಗ್ಗೆ ಹೋಗಿ ರಾತ್ರಿ ಒಳಗೆ ಬಂದ್ಬಿಡ್ತೀನಿ ತಗೋ.
ಹಾಗಾದ್ರೆ ನಾಳೆ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಒಬ್ಳೇ ಇರ್ಬೇಕಾ ಶಿವು? ನನ್ಗೆ ನಿಮ್ ಬಿಟ್ಟು ಇರಕ್ ಆಗೋದಿಲ್ಲ ಶಿವು.
ಪ್ಲೀಸ್ ಚಿನ್ನು, ನೀನು ಅರ್ಥ ಮಾಡ್ಕೊ. ಹೋಗ್ಲಿಕ್ಕಂದ್ರ ಮತ್ತೆ ಗೌರಿಗೆ ಡೌಟ್ ಬರಲ್ವಾ? ಅದಕ್ಕೆ ಬೆಳಗ್ಗೆ ಹೋಗಿ ಆ, ರಾತ್ರಿ ಅನ್ನಷ್ಟ್ರೊಳಗೆ ಬಂದ್ಬಿಡ್ತೀನಿ ತಗೋ ಚಿನ್ನು.
ಹ್ಮ್ ಸರಿ ಆಯ್ತು, ಬೇಗ ಹೋಗಿ ಹ್ಮ್, ರಾತ್ರಿ ಅನ್ನೋಷ್ಟ್ರೊಳಗ ಬೇಗ ಬಂದ್ಬಿಡಿ ಶಿವು.
ಹಾ ಸರಿ, ಬೇಗ ಬರ್ತೀನಿ ತಗೋ.
ಕತೆ ಮುಂದುವರಿಯುವುದು. ಈ ಸ್ಟೋರಿ ನಿಮ್ಗೆ ಇಷ್ಟ ಆದ್ರೆ ಒಂದ್ ಲೈಕ್ ನೀಡಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ವಿಡಿಯೋನ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರ್ತೀವಿ ನಾವು. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.